ನನಗೆ ಯಾಕೆ ಲಿಂಗದೀಕ್ಷೆಯನ್ನು ನಾನು ಪಡ್ಕೊಳ್ಬೇಕು ಅಂತ ಅನ್ನಿಸ್ತು ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತೇನೆ. ಹೀಗೆ ಕೆಲವು ದಿನಗಳ ಹಿಂದೆ ವಚನಗಳನ್ನ ಅಧ್ಯಯನ ಮಾಡ್ತಾ ಮಾಡ್ತಾ ಬಸವಣ್ಣವರಾಗ್ಬೋದು, ಅಕ್ಕಮಹಾದೇವಿ ಆಗ್ಬೋದು, ಅಲ್ಲಮ ಪ್ರಭುಗಳಾಗ್ಬೋದು, ಅವರ ವಚನಗಳನ್ನ ಅಧ್ಯಯನ ಮಾಡ್ತಾ ಮಾಡ್ತಾ ನಾನು ಸ್ವತಃ ವಿಜ್ಞಾನದ ವಿದ್ಯಾರ್ಥಿ ಆಗಿರೋದ್ರಿಂದ ನನಗೂ ಈ ಒಂದು ವಚನಗಳು ವೈಜ್ಞಾನಿಕವಾಗಿ, ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಮತ್ತು ಒಂದು ವಿಚಾರವಂತಿಕೆ ತಳಹದಿ ಮೇಲೆ ರಚನೆಗೊಂಡಿದೆ. ಮತ್ತು ಈ ಒಂದು ಧರ್ಮ, ಶರಣ ಧರ್ಮ, ಬಸವ ಧರ್ಮ ಏನಿದೆ, ಇದು ಇವತ್ತಿನ ನಮ್ಮ ದೇಶದಲ್ಲಿ ಉಂಟಾಗ್ತಾ ಇರ್ತಕ್ಕಂಥ ಕೋಮು ಗಲಭೆಗಳಿಗೆ ಮತ್ತು ಈ ರೀತಿ ಒಂದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇರ್ತಕ್ಕಂಥ ಈ ಒಂದು ಶಕ್ತಿಗಳಿಗೆ ಇದೊಂದು ಪರಿಹಾರವಾಗಿ ನಾವು ಕಂಡುಕೊಳ್ಬೇಕಾದಂಥ ಒಂದು ದಾರಿ ಅಂತ ನನಗಾದರೂ ಅರಿವಿಗೆ ಬಂದಾಗ, ಈ ರೀತಿಯಾಗಿ ವಿಚಾರ ಮಾಡಿದಾಗ ಈ ಒಂದು ಧರ್ಮವನ್ನು ನಾನು ಅನುಸರಿಸ್ಬೇಕು, ಪಾಲಿಸಬೇಕು, ನಮ್ಮ ಶರಣರ ತತ್ವಗಳೇನಿದೆ ಅದರ ನೆಲೆಗಟ್ಟಿನಲ್ಲಿ ನನ್ನ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತ ನನಗೆ ಅರಿವಾದಾಗ ನಮ್ಮ ಸಹೋದರರಾದಂಥ ಅಭಿಷೇಕ್ ಅಣ್ಣ ಅವ್ರ ಕಡೆಯಿಂದ ಶ್ರೀಶೈಲ್ ಮಸೂತೆ ಸರ್ ಅವ್ರನ್ನ ಸಂಪರ್ಕಿಸಿ ಈ ರೀತಿಯಾಗಿ ನಾನು ಲಿಂಗದೀಕ್ಷೆಯನ್ನು ಪಡ್ಕೊಂಡಿರ್ತೇನೆ.
ವಿಚಾರವಂತರ ಯುವಕರು, ನಾನು ಹೇಳೋದೇನೆಂದರೆ.
ಯುವಕರುಗಳೇನಿದ್ದಾರೆ, ಆದಷ್ಟು ಈ ನಮ್ಮ ಶರಣರ ವಚನಗಳು ಏನಿದೆ, ಶರಣ ತತ್ವ ಏನಿದೆ, ಅವುಗಳನ್ನ ಅನುಸರಿಸೋದು ಈ ಒಂದು ಕಾಲಘಟ್ಟದಲ್ಲಿ ತುಂಬ ಅವಶ್ಯಕತೆ ಇದೆ ಮತ್ತು ಅದರ ಅನಿವಾರ್ಯತೆ ಕೂಡ ಈಗ ಒದಗಿ ಬಂದಿದೆ ಅಂತ ನಾನಾದರೂ ಭಾವಿಸ್ತೇನೆ. ಆದ್ದರಿಂದ ನಾನು ಈ ಒಂದು ಸಂಕಲ್ಪ ಮಾಡಿ ಈ ಲಿಂಗದೀಕ್ಷೆಯನ್ನು ಶ್ರೀಶೈಲ ಮಸೂತೆ ಸರ್ ಅವರ ಕಡೆಯಿಂದ ಪಡ್ಕೊಂಡಿದ್ದೇನೆ. ನಾನು ಎಲ್ಲ ಯುವಕರಿಗೂ ಕೇಳ್ಕೊಳ್ಳೋದು ಅಷ್ಟೇ, ವಚನಗಳನ್ನ ಅಧ್ಯಯನ ಮಾಡಿ, ವಚನಗಳನ್ನ ಓದಿ ಅರ್ಥೈಸ್ಕೊಂಡು ಅವುಗಳಲ್ಲಿ ಇರ್ತಕ್ಕಂಥ ತತ್ವಗಳನ್ನ ನೀವು ಪಾಲಿಸುವಂಥ ಕೆಲಸಕ್ಕೆ ನೀವು ಕೈ ಹಾಕಿದಾಗ ಅದು ನಿಮಗೆ ನಿಮ್ಮೊಳಗೆ ಅಂತರಂಗಕ್ಕೆ ಒಂದು ಅರಿವನ್ನು ಮೂಡಿಸ್ತದೆ. ಆ ಅರಿವಿನ ನೆಲೆಗಟ್ಟಿನಲ್ಲಿ ನೀವು ನಿಮ್ಮ ಜೀವನನ ರೂಪಿಸ್ಕೊಂಡಾಗ ನಿಮ್ಮ ಜೀವನ ಇನ್ನೂ ಉನ್ನತವಾದ ಮಟ್ಟಕ್ಕೆ ಹೋಗ್ತದೆ ಅಂತ ನಾನಾದರೂ ಭಾವಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.